Hello everyone, welcome back to my channel Learn English with Sujata Hatti. Dear KSET aspirant, ಈ ಒಂದು ಸೆಷನಲ್ಲಿ ನಾವು KSET general paper unit one KSET general paper unit one teaching ಆ್ಯಪ್ಟಿಟ್ಯೂಡನ್ನು start ಮಾಡಿದ್ವಿ ಅಲ್ವಾ? ಈ ಟೀಚಿಂಗ್ ಆ್ಯಪ್ಟಿಟ್ಯೂಡನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ ಟೀಚಿಂಗ್ ಆ್ಯಪ್ಟಿಟ್ಯೂಡದ ಮೇಲಿದ್ದು ಏಳನೇ ವಿಡಿಯೋ ಆಗಿರುತ್ತೆ. ನೋಡಿ, ಟೀಚಿಂಗ್ ಆ್ಯಪ್ಟಿಟ್ಯೂಡದ ಮೇಲಿದ್ದು ಏಳನೇ ವಿಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಸೀರೀಸ್ ಒನ್ನಿಂದ ಆ ಟೀಚಿಂಗ್ ಆ್ಯಪ್ಟಿಟ್ಯೂಡನ್ನು ನೋಡ್ತಾ ಬರ್ರಿ. ಸೊ ಅದಕ್ಕೂ ಮುಂಚೆ ನಾನು ಯೂನಿಟ್ ಫೋರ್ ಕೆ ಸೆಟ್ಟದ ಯೂನಿಟ್ ಫೋರ್ ನೋಡಿ, ಕೆ ಸೆಟ್ಟದ ಯೂನಿಟ್ ಫೋರ್ ಕಮ್ಯುನಿಕೇಷನನ್ನು ಕೂಡ ನಾನು ಕಂಪ್ಲೀಟ್ ಮಾಡಿದ್ದೀನಿ ಅಲ್ವಾ? ಕಮ್ಯುನಿಕೇಷನನ್ನು ಕೂಡ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಅದರಲ್ಲಿ ಹದಿಮೂರು ವೀಡಿಯೋಸ್ಗಳಿದೆ ಕಮ್ಯುನಿಕೇಷನಲ್ಲಿ. ಸೊ ಯಾರೆಲ್ಲ ನೋಡಿಲ್ವೋ ಈ ಕ್ಲಾಸದ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ. ಸೊ ಸೀರೀಸ್ ಒನ್ನಿಂದ ಸ್ಟಾರ್ಟ್ ಮಾಡಿ. ಸೊ ಕೆ ಸೆಟ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಯೂನಿಟ್ ಅದು ಕೂಡ ಆಗಿರುತ್ತೆ. ಓಕೆನಾ? ಇವತ್ತಿನ ಕ್ಲಾಸಲ್ಲಿ ನಾವು ಮೆಥಡ್ಸ್ ಆಫ್ ಟೀಚಿಂಗನ್ನು ಡಿಸ್ಕಸ್ ಮಾಡೋಣ. ಓಕೆ, ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಕ್ಲಾಸಸ್ ಇಷ್ಟ ಆಗ್ತಾ ಇದೆಯೋ, ಯಾರಿಗೆಲ್ಲ ನನ್ನ ಕ್ಲಾಸಸ್ ಇಷ್ಟ ಆಗ್ತಾ ಇದೆಯೋ, so do subscribe my channel and click on the bell icon. ನಾನು ಮಾಡ್ತಕ್ಕಂಥ ಪ್ರತಿಯೊಂದು ಕೆ ಸೆಟ್ ಅಥವಾ ನೆಟ್ಟದ ಮೇಲೆ ವೀಡಿಯೋಸ್ಗಳು ಬಂದು ನಿಮಗೆ ರೀಚ್ ಆಗುತ್ತೆ. Okay, let's begin the class. ಬೋಧನಾ ಪದ್ಧತಿಗಳು, ಓಕೆ, ಮೆಥಡ್ಸ್ ಆಫ್ ಟೀಚಿಂಗ್ ಅಂತ ಹೇಳಿದ್ವಿ ನಾವು. ಸೊ ಬೋಧನಾ ವಿಧಾನಗಳಲ್ಲಿ ನೋಡಿ, ಬೋಧನಾ ವಿಧಾನಗಳಲ್ಲಿ ಅನೇಕ ಪ್ರಕಾರಗಳನ್ನ ನಾವು ಕಾಣ್ಬೋದು. ಸೊ ಅವುಗಳಲ್ಲಿ ಪ್ರಮುಖವಾಗಿದ್ದಂದರೆ ಈ ಶಿಕ್ಷಕ ಕೇಂದ್ರಿತ ವರ್ಸಸ್ ವಿದ್ಯಾರ್ಥಿ ಕೇಂದ್ರಿತ, ನೋಡಿ, ಆಫ್ಲೈನ್ ವರ್ಸಸ್ ಆನ್ಲೈನ್, ಈ ಎರಡು ಬೋಧನಾ ಪ್ರಕಾರಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಕೆ ಸೆಟ್ ಎಕ್ಸಾಮ್ಗೆ. ಓಕೆನಾ? ಫಸ್ಟು ನಾವು ಏನು ಶಿಕ್ಷಕ ಕೇಂದ್ರಿತ ಏನು ಮೆಥಡ್ಸನ್ನು ನೋಡ್ತಾ ಹೋಗೋಣ. ಶಿಕ್ಷಕ ಕೇಂದ್ರಿತ ವಿಧಾನ. ಶಿಕ್ಷಕ ಕೇಂದ್ರಿತ ವಿಧಾನದಲ್ಲಿ ಫಸ್ಟ್ ಬರೋದೇ ಉಪನ್ಯಾಸ ಪದ್ಧತಿ ಅಲ್ವಾ? ಉಪನ್ಯಾಸ ಪದ್ಧತಿ ಅಂತ ಹೇಳ್ಬೋದು. ಇಲ್ಲಿ ಶಿಕ್ಷಕನು ನಿರ್ದಿಷ್ಟ ಘಟಕದ ವಿಷಯವನ್ನು ರೂಪಿಸ್ತಾನೆ. ನೋಡಿ, ಆ ಈ ಸಿಲೆಬಸ್ಸಿಗೆ ರಿಲೇಟ್ ಆಗಿ ಆಗಿರ್ತಕ್ಕಂಥ ಒಂದಷ್ಟು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ವಿಷಯವನ್ನು ಏನು ಮಾಡ್ತಾನೆ, ಕ್ರಿಯೇಟ್ ಮಾಡ್ತಾನೆ. ಇಲ್ಲಿ ವಿದ್ಯಾರ್ಥಿಗಳು ನಿಷ್ಕ್ರಿಯರಾಗಿರುತ್ತಾರೆ. ವೆರಿ ಇಂಪಾರ್ಟೆಂಟು. ಉಪನ್ಯಾಸ ಪದ್ಧತಿಯಲ್ಲಿ ವಿದ್ಯಾರ್ಥಿಗಳು ನಿಷ್ಕ್ರಿಯರಾದರೆ ಅಲ್ಲಿ ಬೋಧಕ ಏನಾಗಿರ್ತಾನೆ, ಸಕ್ರಿಯವಾಗಿರ್ತಾನೆ. ಶಿಕ್ಷಕ ಮಾತ್ರ ಸಕ್ರಿಯವಾಗಿ ಭಾಗವಹಿಸ್ತಾನೆ. ವಿದ್ಯಾರ್ಥಿಗಳಲ್ಲಿ ಶಿಕ್ಷಕರಿಂದ ಸಿದ್ಧವಾಗಿರ್ತಕ್ಕಂಥ ಜ್ಞಾನವನ್ನು ಪಡಿತಾರೆ, ಟಿಪ್ಪಣಿಯನ್ನು ಮಾಡ್ಕೊಳ್ತಾರೆ ಅಷ್ಟೇ ಅಲ್ವಾ? ಆದಷ್ಟು ಕಂಡು ಬರ್ತಕ್ಕಂಥದ್ದು ಎಲ್ಲಿ ಅಂದರೆ ಉಪನ್ಯಾಸ ಪದ್ಧತಿಯಲ್ಲಿ. It is very important. ಈ ವಿಧಾನವನ್ನು ಹೆಚ್ಚಾಗಿ ಕಾಲೇಜು ಹಂತಗಳಲ್ಲಿ ನಾವು ಬಳಸ್ತೀವಿ. ನೋಡಿ, ಈ ಲೆಕ್ಚರ್ ಮೆಥಡ್ ಎಲ್ಲಿ ಬಳಸ್ತೀವಿ ಅಂದರೆ ಆಲ್ಮೋಸ್ಟು ಕಾಲೇಜ್ ಹಂತಗಳಲ್ಲಿ ಬಳಸ್ತೀವಿ. ಆಲ್ಮೋಸ್ಟ್ ನಮಗೆ ಈ ಬಿ ಎಡ್ ಮಾಡಿದವ್ರಿಗೆ ಈ ಎಲ್ಲ ಮೆಥಡ್ಗಳು ಆಲ್ಮೋಸ್ಟ್ ಗೊತ್ತಿರುತ್ತೆ ಅಲ್ವಾ? ಓಕೆ, ನೆಕ್ಸ್ಟ್ ನೋಡೋಣ ಪ್ರಾತ್ಯಕ್ಷಿಕೆ ಬೋಧನಾ ಪದ್ಧತಿ. ಈ ಡೆಮಾನ್ಸ್ಟ್ರೇಷನ್ ಮೆಥಡ್ ಅಂತ ಕರಿತೀವಿ ಇದನ್ನು ನಾವು. ಈ ಡೆಮಾನ್ಸ್ಟ್ರೇಷನ್ ಮೆಥಡ್ ಕೂಡ ಏನು ಶಿಕ್ಷಕ ಕೇಂದ್ರಿತ ಆಗಿರುತ್ತೆ ಅಲ್ವಾ? ಶಿಕ್ಷಕ ಕೇಂದ್ರಿತ ಮೆಥಡ್ ಆಗಿರೋದ್ರಿಂದ ಈ ವಿಧಾನವು ಉಪನ್ಯಾಸ ಪದ್ಧತಿಯ ದೋಷವನ್ನು ಕಡಿಮೆಗೊಳಿಸುವುದಾಗಿದೆ. ನೋಡಿ, ಈ ಉಪನ್ಯಾಸ ಪದ್ಧತಿಯಲ್ಲಿ ಹಲವಾರು ದೋಷಗಳು ಕಂಡುಬರುತ್ತೆ. ಈಗ ಸ ವಿದ್ಯಾರ್ಥಿಗಳಿಗೆ ಯಾವುದೇ ತರಹದ ಪ್ರತಿಕ್ರಿಯೆಗೆ ಅವಕಾಶ ಇಲ್ಲಾಂದರೆ ಅದರಲ್ಲಿ ಆಲ್ಮೋಸ್ಟ್ ಏನು ಆಲ್ಮೋಸ್ಟು ದೋಷಗಳೇ ಇರುತ್ತೆ ಅಲ್ವಾ? ನೆಕ್ಸ್ಟ್ ನೋಡಿ, ಇಲ್ಲಿ ಶಿಕ್ಷಕನು ನೋಡಿ ಇಲ್ಲಿ ಶಿಕ್ಷಕನು ವಿಷಯವನ್ನು, ವಸ್ತುಗಳನ್ನು, ದೃಷ್ಟಾಂತಗಳನ್ನು, ಚಿತ್ರಗಳನ್ನು, ಹೇಳಿಕೆಗಳನ್ನು, ಪ್ರಯೋಗಗಳನ್ನು ಬಳಸ್ಕೊಂಡು ಏನು ಮಾಡ್ತಾನೆ? ಬೋಧನೆ ಮಾಡ್ತಾನೆ. ನೋಡಿ, ಉಪನ್ಯಾಸ ಪದ್ಧತಿಯಲ್ಲಿ ಯಾವುದೇ ಟೀಚಿಂಗ್ ಏಡ್ಸ್ಗಳನ್ನು ಬಳಸಲ್ಲ, ಅದು ಕೇವಲ ಶಿಕ್ಷಕ ಕೇಂದ್ರಿತವಾಗಿತ್ತು ಅಲ್ವಾ. ಅಲ್ಲಿ ಯಾವುದೇ ತರಹದ ಪ್ರತಿಕ್ರಿಯೆಗೆ ಅವಕಾಶ ಇರಲ್ಲ, ವಿದ್ಯಾರ್ಥಿಗಳ ಪ್ರತಿಕ್ರಿಯೆಗೆ ಅವಕಾಶ ಇರಲ್ಲ. ಸೊ ಅದರ ಉಪ ಅದರಲ್ಲಿರ್ತಕ್ಕಂಥ ದೋಷಗಳನ್ನು, ಉಪನ್ಯಾಸ ಪದ್ಧತಿಯಲ್ಲಿರ್ತಕ್ಕಂಥ ದೋಷಗಳನ್ನು ಹೋಗಲಾಡಿಸ್ಲಿಕ್ಕೆ ಅಂತಲೇ ಈ ಪ್ರಾತ್ಯಕ್ಷಿಕ ಬೋಧನಾ ಪದ್ಧತಿಯನ್ನು ತೊಗೊಂಡು ಬರ್ತಾರೆ. ಸೊ ಈ ಪ್ರಾತ್ಯಕ್ಷಿಕ ಬೋಧನಾ ಪದ್ಧತಿಯಲ್ಲಿ ಎಲ್ಲ ಟೀಚಿಂಗ್ ಏಡ್ಸ್ಗಳನ್ನು ಯೂಸ್ ಮಾಡಿಕೊಂಡು ಏನು ಮಾಡ್ತಾರೆ? ಪಾಠ ಬೋಧನೆಯನ್ನು ಮಾಡ್ತಾ ಹೋಗ್ತಾರೆ ಅಲ್ವಾ. ಚಿತ್ರಗಳನ್ನು ತೋರಿಸೋದಿರ್ಬೋದು, ಈ ಡಿಜಿಟಲ್ ಬೋರ್ಡ್ ಬಂದಿದೆ ಇತ್ತೀಚೆಗೆ. ಸೊ ಈ ಡಿಜಿಟಲ್ ಬೋರ್ಡದ ಮೂಲಕ ಆ ಸಿಲೆಬಸ್ಸೇ ರಿಲೇಟೆಡ್ ಆಗಿರ್ತಕ್ಕಂಥ ಅಥವಾ ಆ ನಿರ್ದಿಷ್ಟ ವಿಚಾರಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಒಂದಷ್ಟು ಟೀಚಿಂಗ್ ಏಡ್ಸ್ಗಳನ್ನು ತಾಂತ್ರಿಕವಾಗಿ ಬಳಸಲಾಗ್ತಾ ಇದೆ ಅಲ್ವಾ. ಇಲ್ಲಿ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸ್ತಾರೆ ಅಲ್ವಾ. ಟೀಚಿಂಗ್ ಏಡ್ಸ್ಗಳು ಇತ್ತು ಅಂದರೆ ಅಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸ್ತಾರೆ. ಈ ವಿಧಾನವು ವಿದ್ಯಾರ್ಥಿಗಳಿಗೆ ವಿಷಯವನ್ನು ಸ್ಪಷ್ಟವಾದ ಚಿತ್ರವನ್ನು ನೋಡಿ, ವಿಷಯದ ಬಗ್ಗೆ ಒಂದು ಸ್ಪಷ್ಟವಾದ ಚಿತ್ರಣ ಬೆಳೀತಾ ಹೋಗುತ್ತೆ ಅಲ್ವಾ, ಚಿತ್ರಣವನ್ನು ಬೆಳೆಸ್ತಾರೆ. ಸೊ ವಿದ್ಯಾರ್ಥಿಗಳ ವಯಸ್ಸು, ಸಾಮರ್ಥ್ಯ ಇವುಗಳಿಗೆ ಇವುಗಳ ಅನುಗುಣವಾಗಿ ಅವುಗಳನ್ನು ಗಮನದಲ್ಲಿಟ್ಟುಕೊಂಡು ನಾವೇನು ಮಾಡ್ತೀವಿ, ಪಾಠ ಬೋಧನೆಯನ್ನು ಮಾಡ್ತಾ ಮಾಡಲಾಗುತ್ತೆ ಎಲ್ಲಿ? ಪ್ರಾತ್ಯಕ್ಷಿಕ ಬೋಧನಾ ಪದ್ಧತಿಯಲ್ಲಿ. ಓಕೆ, ಇವು ಟೀಚಿ ಟೀಚರ್ ಸೆಂಟರ್ಡ್ ಮೆಥಡ್ ಆದರೆ ನೆಕ್ಸ್ಟು ಸ್ಟೂಡೆಂಟ್ ಸೆಂಟರ್ಡ್ ಮೆಥಡನ್ನು ನೋಡ್ತಾ ಹೋಗೋಣ. ಓಕೆ, ವಿದ್ಯಾರ್ಥಿ ಕೇಂದ್ರಿತ ವಿಧಾನ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ಫಸ್ಟು ಚರ್ಚಾ ಪದ್ಧತಿ ನೋಡಿ, ಡಿಸ್ಕಷನ್ ಮೆಥಡ್ ಅಂತ ಕರಿತೀವಿ. ಆಲ್ಮೋಸ್ಟ್ ನಾವು ಮೆಥಡಾಲಜಿಲಿ ಇದನ್ನೆಲ್ಲ ಓದೇ ಇರ್ತೀವಿ ಬಿ ಎಡಲ್ಲಿ ಅಲ್ವಾ. ಯಾವುದೇ ಒಂದು ವಿಷಯಕ್ಕೆ ಸಂಬಂಧಿಸಿದ ವಿಚಾರವನ್ನು ಪರಿಶೀಲಿಸಿ, ವಿಶ್ಲೇಷಿಸಿ, ಹೋಲಿಸಿ. ನೋಡಿ, ವಿಚಾರವನ್ನು ಪರಿಶೀಲನೆ ಮಾಡೋದಿರ್ಬೋದು, ವಿಶ್ಲೇಷಣೆ ಮಾಡೋದಿರ್ಬೋದು, ಅದನ್ನು ಹೋಲಿಸಿ ಮತ್ತು ಮೌಲ್ಯೀಕರಿಸಿ ನಿರ್ಣಯವನ್ನು ಕೈಗೊಳ್ಳುವಂತಹ ಕ್ರಮಕ್ಕೆ ನಾವು ಚರ್ಚಾ ವಿಧಾನ ಅಂತ ಕರಿತೀವಿ. ಈ ಡಿಸ್ಕಷನ್ ಮೆಥಡ್ ಯಾವುದಾದ್ರೂ ಒಂದು ವಿಚಾರವನ್ನು ಒಬ್ಬರೇ ವಿಚಾರ ಮಾಡೋದಕ್ಕಂತೂ ಒಂದು ಗುಂಪಿನಲ್ಲಿರ್ತಕ್ಕಂಥ ಜನರು ಅಲ್ವಾ, ಒಬ್ಬರಿಗಿಂತ ಇಬ್ಬರು ಲೇಸು ಅಂತಾರೆ ಅಲ್ವಾ. ಒಬ್ಬರ ಯೋಚನೆಗಿಂತ, ಒಬ್ಬರ ಆಲೋಚನೆಗಿಂತ ಇಬ್ಬರ ಆಲೋಚನೆ ಲೇಸು ಅನ್ನೋ ಪ್ರಕಾರ ಸೊ ಚರ್ಚಾ ವಿಧಾನ ಸಹ ಅಲ್ಲಿ ಆಗುತ್ತೆ. ಸೊ ಚರ್ಚಾ ವಿಧಾನದಲ್ಲಿ ಅಲ್ವಾ ವಿದ್ಯಾರ್ಥಿಗಳು ಒಂದು ಸಮಸ್ಯೆಯನ್ನು ಚರ್ಚಿಸ್ತಾರೆ. ನೋಡಿ, ಅದು ಪಾಠದ ವಿಚಾರನೇ ಇರ್ಬೋದು ಅಥವಾ ಆ ಗುಂಪಿನ ವಿಚಾರ, ಯಾವುದಾದ್ರೂ ಒಂದು ವಿಷಯವನ್ನು, ಪರ್ಟಿಕ್ಯುಲರ್ ವಿಷಯವನ್ನು ತೆಗೆದುಕೊಂಡು ಅವ್ರೇನು ಮಾಡ್ತಾರೆ, ಚರ್ಚೆಯನ್ನು ಮಾಡ್ತಾರೆ. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಅಭಿವ್ಯಕ್ತತಾ ಸ್ವಾತಂತ್ರ್ಯ ಕೊಡ್ತಾರೆ. ನೋಡಿ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂದರೆ ಇಲ್ಲಿ ತಮ್ಮಷ್ಟ ತಮ್ಮ ತಮ್ಮ ಸ್ವಂತ ಅನುಭವದ ವ್ಯಾಖ್ಯೆಗಳನ್ನು ವ್ಯಕ್ತಪಡಿಸಲಿಕ್ಕೆ ಏನು ಶಿಕ್ಷಕ ಆದವನು ಅವಕಾಶವನ್ನು ಕೊಡಬೇಕು. ಚರ್ಚಾ ಪದ್ಧತಿಯಲ್ಲಿ ತಮ್ಮ ವಿಚಾರ ಅಭಿಪ್ರಾಯವನ್ನು ವ್ಯಕ್ತಪಡಿಸಲು ಅವಕಾಶ ನೀಡುತ್ತಾರೆ. ಇಲ್ಲಿ ಚರ್ಚೆಯು ಶಿಸ್ತಿನಿಂದ ಇದ್ದು ಶಿಕ್ಷಕನ ನಿಯಂತ್ರಣಕ್ಕೆ ಒಳಪಟ್ಟಿರುತ್ತೆ. ನೋಡಿ, ನಾವು ಕಾಲೇಜ್ ಅಥವಾ ಸ್ಕೂಲ್ಗಳಲ್ಲಿ ಚರ್ಚಾ ಪದ್ಧತಿಯನ್ನು ಅಥವಾ ಚರ್ಚೆ ಮೆಥಡನ್ನು ನಾವು ಅಳವಡಿಸ್ಬೇಕಾಗುತ್ತೆ. ಆ ಚರ್ಚೆ ಮೆಥಡ್ಗೆ ನಾವು ಪರ್ಟಿಕ್ಯುಲರಿ ಒಂದು ವಿಷಯವನ್ನು ಸೂಚಿಸಬೇಕು ಅಲ್ವಾ. ಆ ವಿಷಯಕ್ಕೆ ನಾವು ಚರ್ಚೆಯನ್ನು ಆರಂಭ ಮಾಡಬೇಕು. ಸೊ ಆ ಚರ್ಚೆಯ ಮೂಲಕ ಏನು ಮಾಡ್ತೀವಿ ನಾವು, ಇರ್ತಕ್ಕಂಥ ಸಮಸ್ಯೆಯನ್ನು ನೋಡಿ, ಒಂದು ನಿರ್ದಿಷ್ಟ ಸಮಸ್ಯೆಯನ್ನು ಒಂದಿಷ್ಟು ಏನು ನಿರ್ದಿಷ್ಟ ಸಮಸ್ಯೆಯನ್ನು ಅಭಿಪ್ರಾಯಗಳ ಮೂಲಕ ವ್ಯಕ್ತಪಡಿಸಿ ಅದನ್ನು ಸಮಸ್ಯೆಗೆ ಚರ್ಚೆ ಚರ್ಚೆ ನಡೆಸಿ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ತಕ್ಕಂಥದ್ದು. ಅದಕ್ಕೆ ನಾವು ಚರ್ಚಾ ಪದ್ಧತಿ ಅಂತ ಕರಿತೀವಿ.
ನೆಕ್ಸ್ಟ್ ವೆರಿ ಇಂಪಾರ್ಟೆಂಟು ಅನುಗಮನ ಪದ್ಧತಿ, ಇಂಡಕ್ಟಿವ್ ಮೆಥಡ್ ಅಂತ ಕರಿತೀವಿ ಅಲ್ವಾ. ಸುಮಾರು ಸಲ ನಾವು ಟಿ ಇ ಟಿಯಲ್ಲಿ ಕೇಳಿರ್ತಕ್ಕಂತಹ ವಿಚಾರನೇ. ಸೊ ಇದು ಸ್ವಲ್ಪ ನಮಗೆ ಗೊತ್ತಿರಬೇಕು. ಅನುಗಮನ ಪದ್ಧತಿ ಮೇಲೆ ಮೇ ಬಿ ಅಪ್ಲೈಡ್ ಆಗಿ ನಮಗೆ ಕ್ವಶನ್ ಬರ್ಬೋದು ಅಲ್ವಾ. ನೋಡಿ, ಅನುಗಮನ ಪದ್ಧತಿಯನ್ನು ನಾವು ಇಂಡಕ್ಟಿವ್ ಮೆಥಡ್ ಅಂತ ಕರಿತೀವಿ. ನೋಡಿ, ವಿಶಿಷ್ಟ ದೃಷ್ಟಾಂತಗಳನ್ನು, ಉದಾಹರಣೆಗಳನ್ನು ಅಥವಾ ಗೊತ್ತಿರುವಂತಹ ವಸ್ತುವನ್ನು ವಿಶ್ಲೇಷಿಸುವುದರ ಮೂಲಕ ಸಂಶೋಧನೆಯನ್ನು ಏನು ಸಂಶೋಧನೆಯಲ್ಲಿ ಫಲವಾಗಿ ಒಂದು ಸೂತ್ರವನ್ನು ರೂಪಿಸುವ ವಿಧಾನವಾಗಿ ನಾವು ಇದನ್ನು ಅನುಗಮನ ಪದ್ಧತಿಯನ್ನು ಬಳಸ್ತೀವಿ. ಅನುಗಮನ ಪದ್ಧತಿ ಅಂದ್ರೇ ಸಿಂಪಲ್, ಉದಾಹರಣೆಯಿಂದ ನಿಯಮದ ಕಡೆಗೆ ಏನು ಮಾಡೋದು, ಸಾಗೋದು. ಉದಾಹರಣೆ ಫಸ್ಟ್ ಹೇಳೋದು, ಯಾವುದೇ ಒಂದು ಪಾಠ ಬೋಧನೆಯನ್ನು ಮಾಡ್ತಾ ಇದ್ದೀವಿ ಅಂದಾಗ ಮೊದಲು ಉದಾಹರಣೆ ಮೂಲಕ ಮಕ್ಕಳಿಗೆ ಏನು ಮಾಡ್ತೀವಿ, ಉದಾಹರಣೆ ಮೂಲಕ ಆ ಕಾನ್ಸೆಪ್ಟನ್ನು ಆ ಮಾತೃಭಾಷೆಯಲ್ಲಿ ತಿಳಿಸಿ ಆದ ನಂತರ ನಾವು ನಿಯಮದ ಕಡೆಗೆ ನೋಡಿ, ಉದಾಹರಣೆಯಿಂದ ನಿಯಮದ ಕಡೆಗೆ ಅದನ್ನು ಸಾಗಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಇಂಡಕ್ಟಿವ್ ಮೆಥಡ್ ಅಂತ ಹೇಳ್ಬೋದು ಅಲ್ವಾ. ಎಕ್ಸಾಂಪಲ್ ಟು ರೂಲ್ ಅಂತ ಹೇಳ್ತೀವಿ ನಾವು. ಮೊದಲು ಅದಕ್ಕೆ ಬೇಗ ಗೊತ್ತಿರ್ತಕ್ಕಂಥ ವಿದ್ಯಾರ್ಥಿಗೆ ಅರ್ಥ ಆಗಲಿಕ್ಕೆ ಅಂತಲೇ ಒಂದಷ್ಟು ಉದಾಹರಣೆಗಳನ್ನು ನೀಡಬೇಕು, ಆಮೇಲೆ ಆ ವಿಚಾರಗಳನ್ನು ಆ ರೂಲ್ಗಳನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋದಕ್ಕೆ ನಾವು ಅನುಗಮನ ಪದ್ಧತಿ ಅಂತ ಕರಿತೀವಿ. ಅನುಗಮನ ಪದ್ಧತಿ ತುಂಬಾ ಇಂಪಾರ್ಟೆಂಟಾಗಿ ನಮಗೆ ಕೇಳ್ತಾರೆ ಅಲ್ವಾ. ಸೊ ಇದರ ತತ್ವಗಳೇನಂತ ನೋಡೋಣ. ತಿಳಿದಿರುವ ವಿಷಯದಿಂದ ತಿಳಿಯದೇ ಇರುವಂತಹ ವಿಷಯದ ಕಡೆಗೆ ಸಾಗೋದು ಅಲ್ವಾ. ನೋನ್ ಟು ಅನ್ನೋನ್, ನಮಗೆ ಗೊತ್ತಿರ್ತಕ್ಕಂಥ ವಿಚಾರಗಳನ್ನು ಹೇಳ್ಬಿಟ್ಟು ನಂತರ ಅಲ್ಲಿರ್ತಕ್ಕಂಥ ನಿರ್ದಿಷ್ಟ ವಿಷಯಕ್ಕೆ ನಾವು ಮಕ್ಕಳನ್ನು ಕರ್ಕೊಂಡು ಹೋಗೋದು ಅಲ್ವಾ. ಇನ್ನು ಸರಳತೆಯಿಂದ ಸಂಕೀರ್ಣತೆಯ ಕಡೆಗೆ ಸಾಗೋದು, ಸಿಂಪಲ್ ಟು ಕಾಂಪ್ಲೆಕ್ಸ್. ಮೊದಲು ಸರಳತೆಯಿಂದ ಅವ್ರಿಗೆ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಅವರಿಗೆ ಅರ್ಥ ಮಾಡಿಸ್ಬಿಟ್ಟು ನೆಕ್ಸ್ಟು ಕಾಂಪ್ಲೆಕ್ಸ್ ಅಂದರೆ ಕಠಿಣತೆ ಅಥವಾ ಸಂಕೀರ್ಣತೆಯ ಕಡೆಗೆ ಅವರನ್ನು ಕರ್ಕೊಂಡು ಹೋಗೋದು. ಇವಾಗ ಯಾವುದಾದ್ರೂ ಒಂದು ಗ್ರಾಮರನ್ನು ಹೇಳ್ತಾ ಇದ್ದೀವಿ, ಗ್ರಾಮರ್ ರೂಲನ್ನು ಹೇಳ್ತಾ ಇದ್ದೀವಿ ಅಂದರೆ S plus V plus O ಹಾಗಾದರೆ ಅವ್ರಿಗೇನು ಗೊತ್ತೇ ಆಗಲ್ಲ ಅಲ್ವಾ. ಸೊ ಸಬ್ಜೆಕ್ಟ್ ಅಂದರೆ ಸುಮಾ, ನೋಡಿ ಈ ಥರ ಎಕ್ಸಾಂಪಲನ್ನು ಫಸ್ಟ್ ಹೇಳಿ ಸುಮಾ ಗೋಯಿಂಗ್ ಟು ಸ್ಕೂಲ್ ಅಲ್ವಾ, ಸುಮಾ ಗೋಯಿಂಗ್ ಟು ಸ್ಕೂಲ್ ಅಂತೇಳಿ ಒಂದು ಉದಾಹರಣೆಯನ್ನು ಹೇಳಿ, ಓಕೆನಾ. ಉದಾಹರಣೆಯನ್ನು ಹೇಳಿ ಸುಮಾ ಅನ್ನೋದು ಸಬ್ಜೆಕ್ಟ್ ಆಗುತ್ತೆ, ಗೋಯಿಂಗ್ ಅನ್ನೋದು ವರ್ಬ್ ಆಗುತ್ತೆ, ಓಕೆ, ಸ್ಕೂಲ್ ಅನ್ನೋದು ಆಬ್ಜೆಕ್ಟ್ ಆಗುತ್ತೆ. ಈ ಥರ ಫಸ್ಟ್ ಉದಾಹರಣೆಯನ್ನು ಹೇಳಿ ಆಮೇಲೆ ನಿಯಮದ ಕಡೆಗೆ ಕರ್ಕೊಂಡು ಹೋಗ್ತಕ್ಕಂಥ ವಿಚಾರಕ್ಕೆ ನಾವು ಅನುಗಮನ ಪದ್ಧತಿ ಅಂತ ಕರಿತೀವಿ. ನೋಡಿ, ಮೂರ್ತದಿಂದ ಅಮೂರ್ತದ ಎಡೆಗೆ, ಮೂರ್ತ ಅಂದರೆ ಕಣ್ಣಿಗೆ ಕಾಣ್ತಕ್ಕಂಥದ್ದು, ಅಮೂರ್ತ ಅಂದರೆ ಆಲೋಚನೆ ಅಲ್ವಾ, ತಮ್ಮ ಮೈಂಡಲ್ಲಿ ಥಿಂಕ್ ಮಾಡ್ತಕ್ಕಂಥ ರೀತಿಗೆ ನಾವು ಅಮೂರ್ತ ಅಂತ ಕರಿತೀವಿ. ಸೊ ಮೊದಲು ಅವುಗಳನ್ನು ಮೂರ್ತದಿಂದ ಅಮೂರ್ತದ ಕಡೆ ಕರೆ ಏನು ಕೊಂಡೊಯ್ಯುವುದು ಅನುಗಮನ ಪದ್ಧತಿ ಆಗುತ್ತೆ. ಅದೇ ಹೇಳಿದೆ ನಾನು, ಉದಾಹರಣೆಯಿಂದ ನಿಯಮದ ಕಡೆಗೆ ಕೊಂಡೊಯ್ಯತಕ್ಕಂಥದ್ದು ಯಾವುದಂದರೆ ಅನುಗಮನ ಪದ್ಧತಿ. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈ ಮೆಥಡ್ ಅಲ್ವಾ. ನೆಕ್ಸ್ಟು ನಿಗಮನ ಪದ್ಧತಿ, ಅನುಗಮನಕ್ಕೆ ವಿರುದ್ಧವಾಗಿದ್ದೇ ನಿಗಮನ ಪದ್ಧತಿ. ಸೊ ನಿಗಮನ ಪದ್ಧತಿ ಅಂದರೆ ಡಿಡಕ್ಟಿವ್ ಮೆಥಡ್ ಅಂತ ಕರಿತೀವಿ ನಾವು ಅಲ್ವಾ, ಡಿಡಕ್ಟಿವ್ ಮೆಥಡ್ ಅಂತ ಕರಿತೀವಿ. ಸೊ ಈ ವಿಧಾನವು ನಿಯಮ ಅಥವಾ ಸೂತ್ರದಿಂದ ಆರಂಭವಾಗುತ್ತೆ. ನೋಡಿ, ಅದು ಉದಾಹರಣೆಯಿಂದ ಆರ ಆರಂಭವಾಗಿ ನಿಯಮದ ಕಡೆ ಜಾರಿದರೆ, ಸೊ ಇದು ಫಸ್ಟ್ ನಿಯಮವನ್ನು ಅಥವಾ ರೂಲ್ಸಿಂದ ಸ್ಟಾರ್ಟ್ ಆಗುತ್ತೆ ಅಲ್ವಾ, ನಂತರ ಉದಾಹರಣೆಗಳಲ್ಲಿ ಅಂತ್ಯಗೊಳ್ಳುತ್ತೆ.
It is very important. ಅದಕ್ಕೆ ವಿರುದ್ಧವಾಗಿದೆ, ಅನುಗಮನಕ್ಕೆ ವಿರುದ್ಧವಾಗಿದ್ದೇ ನಿಗಮನ ಅಲ್ವಾ. ತಿಳಿಯದೇ ಇರುವಂತಹ ವಿಷಯದಿಂದ ಸಾಗುವರು, ಇದನ್ನು ನಾವು ರೂಲ್ ಮೆಥಡ್ ಅಂತ ಕರಿತೀವಿ. ಯಾವುದನ್ನು ರೂಲ್ ಮೆಥಡ್ ಅಂತ ಕರಿತೀವಿ ಅಂದರೆ ಸೊ ಅದು ಡೆಡಕ್ಟಿವ್ ಮೆಥಡ್ ಅಂತ ಕರಿತೀವಿ. ಸೊ ಆರಂಭದಲ್ಲಿ ಅಮೂರ್ತ ವಿಚಾರಗಳನ್ನು ಒಳಗೊಂಡಿರುತ್ತೆ. ಈ ವಿಧಾನದಲ್ಲಿ ಸಿದ್ಧಪಡಿಸಿದಂತಹ ಸೂತ್ರ ನಿಯಮಗಳನ್ನು ವಿದ್ಯಾರ್ಥಿಗಳಿಗೆ ನೀಡಲಾಗುತ್ತೆ ಅಲ್ವಾ. ಇದರ ತತ್ವಗಳನ್ನು ನೋಡ್ತಾ ಹೋಗೋಣ. ತಿಳಿಯದೇ ಇರ್ತಕ್ಕಂಥ ವಿಷಯದಿಂದ ತಿಳಿದಿರುವಂತಹ ವಿಷಯದ ಕಡೆ ಕರ್ಕೊಂಡು ಬರೋದು. ನೋಡಿ, ಅಲ್ಲಿ ನೋನ್ ಟು ಅನ್ನೋನ್ ಇತ್ತು, ಇಲ್ಲಿ ಅನ್ನೋನ್ ಟು ನೋನ್ ಆಗುತ್ತೆ ಅಲ್ವಾ. ಫಾರ್ ಎಕ್ಸಾಂಪಲ್ ಅಂದರೆ ಗಣಿತದ ಈ ಸೂತ್ರಗಳು, ಫಸ್ಟು ಸೂತ್ರಗಳನ್ನು ಕಲಿಸ್ತಾರೆ ಅಲ್ವಾ. ಈ ಸೂತ್ರಗಳನ್ನು ಕಲಿಸಿದ ನಂತರ ಲೆಕ್ಕ ಬಿಡಿಸ್ಲಿಕ್ಕೆ ಹೇಳ್ತಾರೆ. ನೋಡಿ, first two plus two four ಅಂತ ಕಲಿಸ ಕಲಿಸಿದರೆ two plus two is equal to four ಅಂತ ಕಲಿಸಿದರೆ ಅದು ನಿಗಮ ಏನು ಅನುಗಮನ ಪದ್ಧತಿ ಆಗುತ್ತೆ. ನೋಡಿ, two plus two is equal to four ಅಲ್ವಾ. ಅದು ನಿ ಏನು ಅನುಗಮನ ಪದ್ಧತಿ ಆದರೆ ಅಲ್ವಾ. ಸೂತ್ರ A square plus B square is equal to ಈ ಥರ ಸೂತ್ರದ ಮೂಲಕ ಕಲಿಸ್ಬಿಟ್ಟು ಆಮೇಲೆ ಉದಾಹರಣೆಗಳನ್ನು ಹೇಳ್ತಾ ಹೋಗೋದಕ್ಕೆ ನಾವು ನಿಗಮನ ಪದ್ಧತಿ ಅಂತ ಕರಿತೀವಿ ಅಲ್ವಾ. ಅಮೂರ್ತದಿಂದ ಮೂರ್ತದೆಡೆಗೆ ನೋಡಿ, ಅಲ್ಲಿ ಕಾಂಕ್ರೀಟ್ ಟು ಅಬ್ಸ್ಟ್ರಾಕ್ಟ್ ಇತ್ತು, ಇಲ್ಲಿ ಅಬ್ಸ್ಟ್ರಾಕ್ಟ್ ಟು ಕಾಂಕ್ರೀಟ್ ಆಗುತ್ತೆ. ಇಲ್ಲಿ ನಿಯಮದಿಂದ ಉದಾಹರಣೆ, ಅಲ್ಲಿ ಉದಾಹರಣೆಯಿಂದ ನಿಯಮದ ಕಡೆಗೆ ಇತ್ತು, ಸೊ ಇಲ್ಲಿ ನಿಯಮದಿಂದ ಉದಾಹರಣೆ. ಮೊದಲು ನಿಯಮವನ್ನು ಹೇಳ್ಬೇಕು, ಆಮೇಲೆ ಉದಾಹರಣೆಯನ್ನು ನೀಡಿ ಅರ್ಥ ಮಾಡಿಸ್ತಕ್ಕಂಥ ವಿಧಾನ. ಇದಕ್ಕೆ ನಾವು ನಿಗಮನ ಪದ್ಧತಿ ಅಂತ ಕರಿತೀವಿ. ಓಕೆ, ಇನ್ನು ಸಂಶೋಧನಾ ವಿಧಾನ ನಾವು ಹ್ಯೂರಿಸ್ಟಿಕ್ ಮೆಥಡ್ ಅಂತ ಕರಿತೀವಿ. ಲಾಸ್ಟ್ ಕ್ಲಾಸಲ್ಲಿ ಕೂಡ ಡಿಸ್ಕಸ್ ಮಾಡಿದ್ವಿ. ಸೊ ಯಾರೆಲ್ಲ ನೋಡಿಲ್ಲ, ಲಾಸ್ಟ್ ಕ್ಲಾಸಲ್ಲಿ ಸಹ ನೀವು ಸೀರೀಸ್ ಒಂದಿಂದ ಕ್ಲಾಸಸ್ಸನ್ನು ಸ್ಟಾರ್ಟ್ ಮಾಡಿ. ಓಕೆ, ಈ ಹ್ಯೂರಿಸ್ಟಿಕ್ ಮೆಥಡ್ ಅಲ್ವಾ, ಹ್ಯೂರಿಸ್ಟಿಕ್ ಮೆಥಡನ್ನು ನಾವು ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ ಆಗಿದೆ ಇದು. ಇದು ಮಾಡಿಕಲಿ ತತ್ವದ ಆಧಾರದ ಮೇಲೆ ನಿಂತಿದೆ. ಸೊ ಮಾಡಿಕಲಿ ತತ್ವ ಯಾರ್ದು ಅಂದರೆ ಜಾನ್ ಡೂಯಿದು. ಸೊ ಲರ್ನಿಂಗ್ ಬೈ ಡೂಯಿಂಗ್ ಅಂತೇಳಿ ಒಂದು ಕಾನ್ಸೆಪ್ಟನ್ನು ಕೊಟ್ಟವರು ಜಾನ್ ಡೂಯಿ. ಈ ವಿಧಾನದಲ್ಲಿ ಎಲ್ಲ ಜ್ಞಾನ ಏನು ಈ ವಿಧಾನದಲ್ಲಿ ಎಲ್ಲ ಜ್ಞಾನೇಂದ್ರಿಯಗಳನ್ನು ಗರಿಷ್ಠ ಮಟ್ಟದಲ್ಲಿ ಬಳಸ್ತಾನೆ ಯಾರು? ವಿದ್ಯಾರ್ಥಿ ಅಲ್ವಾ. ಶಾಶ್ವತವಾದಂತಹ ಕಲಿಕೆಯಲ್ಲಿ ಕಲಿಕೆಯಲ್ಲಿ ಏನು ಸಾಧಿಸಲಿಕ್ಕೆ ಅವಕಾಶ ಕೊಡ್ತಕ್ಕಂಥ ವಿಚಾರ ಯಾವುದು ಅಂದರೆ that is heuristic ವಿಧಾನ ಅಂತ ಹೇಳ್ಬೋದು ಅಲ್ವಾ. ಈ ಹ್ಯೂರಿಸ್ಟಿಕ್ ವಿಧಾನನ ಹೇಳಿರ್ತಕ್ಕಂಥವ್ರು ಯಾರಂದರೆ ಪ್ರೊಫೆಸರ್ ಎಚ್ ಇ ಆರ್ಮ್ಸ್ಟ್ರಾಂಗ್ ಅವರು ಪರಿಚಯ ಮಾಡ್ತಾರೆ. ನೋಡಿ, ಈ ಹ್ಯೂರಿಸ್ಟಿಕ್ ವಿಧಾನವನ್ನು ಯಾರು ಪರಿಚಯಿಸಿದ್ರು ಅಂತ ಕ್ವಶನ್ ಬರ್ಬೋದು ಅಲ್ವಾ. ಹ್ಯೂರಿಸ್ಟಿಕ್ ವಿಧಾನವನ್ನು ಪ್ರೊಫೆಸರ್ ಎಚ್ ಇ ಆರ್ಮ್ಸ್ಟ್ರಾಂಗ್ ರವರು ಪರಿಚಯ ಮಾಡ್ತಾರೆ. ಹ್ಯೂರಿಸ್ಟಿಕ್ ಎಂಬುದು ಲ್ಯಾಟಿನ್ ಭಾಷೆಯ ಯುನೆಸ್ಕೋ ಎಂಬ ಪದದಿಂದ ಬಂದಿದೆ. ಯುರೆಸ್ಕೋ ಎಂದರೆ ಯುರೆಸ್ಕೋ ಎಂದರೆ ಕಂಡುಹಿಡಿ ಎಂಬರ್ಥ ಅಲ್ವಾ. ತ ಸ್ವಂತ ವಿದ್ಯಾರ್ಥಿಯು ವೀಕ್ಷಣೆಗಳಿಂದ ಪ್ರಯೋಗಗಳಿಂದ ತಾನೇ ಸ್ವತಃ ಎಲ್ಲವನ್ನು ಕಂಡು ಹಿಡಿಯುವಂತಹ ವಿಚಾರ, ಕಂಡು ಹಿಡಿದು ಕಲಿಯುವಂಥ ವಿಚಾರಕ್ಕೆ ನಾವು ಹ್ಯೂರಿಸ್ಟಿಕ್ ಮೆಥಡ್ ಅಂತ ಕರೆದ್ವಿ. ಓಕೆ, ನೆಕ್ಸ್ಟ್ ಬರೀ ಯೋಜನಾ ವಿಧಾನ. ನಾವು ಪ್ರಾಜೆಕ್ಟ್ ಮೆಥಡ್ ಅಂತ ಕರಿತೀವಿ. It is very important. Project ಮೆಥಡನ್ನು ಯಾರು ತೊಗೊಂಡು ಬಂದ್ರ ಅಂತ ಕೇಳ್ಬೋದು ಕ್ವಶನ್ನು ಅಲ್ವಾ. ಪ್ರಾಜೆಕ್ಟ್ ಮೆಥಡನ್ನು ಉಪಯೋಗ ಕೂಡ ಕೇಳ್ಬೋದು. ಸೊ ಯೋಜನಾ ಪದ್ಧತಿ, ಯೋಜನಾ ಪದ್ಧತಿ ಜಾನ್ ಡೂಯಿ ಅವರಿಂದ ಮಾಡಿ ಕಲಿ ಮತ್ತು ಏನು ಜೀವನದಿಂದ ಕಲಿ ತತ್ವದ ಆಧಾರದ ಮೇಲೆ ನಿಂತಿದೆ. ನೋಡಿ, ಯೋಜನಾ ಪದ್ಧತಿಯ ಪಿತಾಮಹ ಯಾರಂತ ಕೇಳ್ತಾರೆ, ಕೀಲ್ ಪ್ಯಾಟ್ರಿಕ್ ಅಲ್ಲ, ಇಲ್ಲಿದೆ. ಓಕೆ, ಜಾನ್ ಡ್ಯೂಯಿ ಇವ್ರು ಏನು ಹೇಳ್ತಾರೆ, ಏನು ಯೋಜನಾ ಪದ್ಧತಿಯ ಮೇಲೆ ಮಾಡಿ ಕಲಿ ಅಥವಾ ಜೀವನದಿಂದ ಕಲಿ ತತ್ವದ ಆಧಾರದ ಮೇಲೆ ಈ ಯೋಜನಾ ಪದ್ಧತಿ ನಿಂತಿದೆ. ಯೋಜನಾ ವಿಧಾನವನ್ನು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಬೋಧನಾ ವಿಧಾನವನ್ನಾಗಿ ಕೀಲ್ ಪ್ಯಾಟ್ರಿಕ್ ರವರು ಜಾರಿಗೆ ತರ್ತಾರೆ. ಬೋಧನಾ ಪಿತಾಮಹದ ಸಾರಿ ಈ ಯೋಜನಾ ವಿಧಾನದ ಪಿತಾಮಹ ಯಾರು ಅಂದರೆ that is ಕೀಲ್ ಪ್ಯಾಟ್ರಿಕ್, ಅಥವಾ ಪ್ರಾಜೆಕ್ಟ್ ಮೆಥಡ್ದ ಪಿತಾಮಹ ಯಾರು ಅಂದರೆ ಕೀಲ್ ಪ್ಯಾಟ್ರಿಕ್ ಆಗ್ತಾರೆ. Very important. ಯಾವುದೇ ಒಂದು ವಿಷಯವನ್ನು ಕಾರ್ಯಾಚರಣೆ ಕಾರ್ಯಾಚರಣೆಯ ಮೂಲಕ ಕಲಿಯುವುದೇ ಯೋಜನಾ ವಿಧಾನವಾಗಿದೆ. ನೋಡಿ, ಯಾವುದೇ ಒಂದು ವಿಷಯವನ್ನು ಕಾರ್ಯಾಚರಣೆಯ ಮೂಲಕ ಕಲಿಬೇಕು ಅಲ್ವಾ, ಅದನ್ನು ಕಾರ್ಯರೂಪಕ್ಕೆ ತಂದು ಕಲಿತಕ್ಕಂಥ ವಿಚಾರಕ್ಕೆ ನಾವು ಯೋಜನಾ ಪದ್ಧತಿ ಅಂತ ಕರಿತೀವಿ. ಈ ವಿಧಾನದಲ್ಲಿ ಅಭ್ಯಾಸ ಪತ್ರಿಕೆ, ಪಠ್ಯಕ್ರಮ, ಬೋಧನೆ, ಈ ಬೋಧನಾ ವಿಧಾನಗಳು ವಿದ್ಯಾರ್ಥಿ ಕೇಂದ್ರಿತವಾಗಿರುವವು ಅಲ್ವಾ, ಈ ವಿದ್ಯಾರ್ಥಿ ಕೇಂದ್ರಿತವಾಗಿರ್ತವೆ. ವಿದ್ಯಾರ್ಥಿಗಳು ಗುಂಪುಗಳಲ್ಲಿ ಸಹಕರಿಸಿ ಉಪಯುಕ್ತ ಕಾರ್ಯವನ್ನು ಕೈಗೊಂಡು ನಿರ್ವಹಿಸುವುದೇ ಈ ವಿಧಾನದ ಮುಖ್ಯ ಸಾರ ಆಗಿರುತ್ತೆ. ಯಾವುದು? ಯೋಜನಾ ಪದ್ಧತಿ. ಯೋಜನಾ ಪದ್ಧತಿಯನ್ನು ಕಂಡು ಹಿಡಿದವ್ರು ಯಾರಂತಾರೆ? ಸೊ ಯಾವ ತತ್ವದ ಆಧಾರದ ಮೇಲೆ ಇದನ್ನು ರೂಪಿಸಿದ್ದಾರೆ ಅಂತ ಕೇಳ್ತಾರೆ. ಸೊ ಯೋಜನಾ ಪದ್ಧತಿಯನ್ನು ಕಂಡು ಹಿಡಿದವರು ಅಥವಾ ಪಿತಾಮಹ ಅಂತೇಳಿ ನಾವು ಕೀಲ್ ಪ್ಯಾಟ್ರಿಕ್ ಅವರನ್ನು ಕರಿತೀವಿ ಅಲ್ವಾ, ಕೀಲ್ ಪ್ಯಾಟ್ರಿಕ್ ಅವರನ್ನು ಕರಿತೀವಿ. ನೆಕ್ಸ್ಟ್, ಆದರೆ ಮುಖ್ಯವಾಗಿ ಏನು ಹೇಳುತ್ತಂದರೆ ಇದು ಕಲಿಕಾಕಾರರ ಏನು ವಿದ್ಯಾರ್ಥಿಗಳಿರ್ತಾರಲ್ಲ, ಪಠ್ಯಪುಸ್ತಕದಿಂದ ಕಡಿಮೆ ಕಲಿಬೇಕು, ಸೊ ಪ್ರಯೋಗದ ಮೂಲಕ ಹೆಚ್ಚಾಗಿ ಅವರು ನಾಲೆಡ್ಜನ್ನು ಪಡಿಬೇಕು ಅಂತೇಳಿ ಹೇಳ್ತಕ್ಕಂಥದ್ದು. ಓಕೆ, ಯಾವ ತತ್ವದ ಮೇಲೆ ನಿಂತಿದೆ ಅಂದರೆ ಇದು ಮಾಡಿಕಲಿ ತತ್ವ, ಜಾನ್ ಡೂಯಿ ಅವರ ಮಾಡಿಕಲಿ ತತ್ವದ ಆಧಾರದ ಮೇಲೆ ನಿಂತಿದೆ. ಸೊ ಪಿತಾಮಹ ಯಾರು ಅಂತ ಬಂದರೆ ಸೊ ಕೀಲ್ ಪ್ಯಾಟ್ರಿಕ್ ಆಗ್ತಾನೆ ಅಲ್ವಾ. ಇದ ಇದರ ಅಭಿವೃದ್ಧಿ ಪಡಿಸಿದವನು ಯಾರಂದರೆ ಜಾನ್ ಡೂಯಿ ಆಗ್ತಾನೆ. ಓಕೆ, ವೆರಿ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್ ನೋಡ್ರಿ, ಸಮಸ್ಯೆ ಪರಿಹಾರ ಪದ್ಧತಿ, ಪ್ರಾಬ್ಲಮ್ ಸಾಲ್ವಿಂಗ್ ಮೆಥಡ್ ಅಲ್ವಾ. ಪ್ರಾಬ್ಲಮ್ ಸಾಲ್ವಿಂಗ್ ಮೆಥಡಲ್ಲಿ ಒಂದು ನಿಮಿಷ, ಹಾಂ ಪ್ರಾಬ್ಲಮ್ ಸಾಲ್ವಿಂಗ್ ಮೆಥಡಲ್ಲಿ ಇದೊಂದು ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ವಿಧಾನ ಆಗಿದೆ ಅಲ್ವಾ. ಸೊ ನಿರ್ದಿಷ್ಟ ಸಮಸ್ಯೆ ಸನ್ನಿವೇಶಗಳನ್ನು ವಿದ್ಯಾರ್ಥಿಗೆ ನೀಡಿ, ನೋಡಿ, ಒಂದು ಒಂದು ಪರ್ಟಿಕ್ಯುಲರ್ ಆಗಿರ್ತಕ್ಕಂತಹ ಪ್ರಾಬ್ಲಮನ್ನು ವಿದ್ಯಾರ್ಥಿಗೆ ನೀಡಬೇಕು. ಅದನ್ನು ಪರಿಹರಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪೂರಕಗಳನ್ನು ಆ್ಯಸ್ ಎ ಶಿಕ್ಷಕನಾದವನು ಅದನ್ನು ವಿದ್ಯಾರ್ಥಿಗೆ ಒದಗಿಸ್ಬೇಕು ಅಲ್ವಾ. ಆ ಒದಗಿಸಿ ಆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿಕ್ಕೆ ಆ ಸ್ವತಃ ಆಲೋಚನೆ ಮಾಡಲಿಕ್ಕೆ ಬಿಡಬೇಕು ಮಕ್ಕಳಿಗೆ ಅಲ್ವಾ. ಅದಕ್ಕೆ ನಾವು ಸಮಸ್ಯೆ ಪರಿಹಾರ ಪದ್ಧತಿ, ಅವ್ರೇನು ಮಾಡ್ತಾರೆ ಅದರ ಅದರ ಬಗ್ಗೆ ಆಲೋಚನೆ ಮಾಡಿ ಸೊ ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರವನ್ನು ಕಂಡುಹಿಡಿತಾರೆ. ಕಲಿಕಾಕಾರರಲ್ಲಿ ಬಹುಮುಖ ಚಿಂತನೆಯನ್ನು ಮೂಡಿಸ್ತದೆ ಅಲ್ವಾ. ಈ ಥರ ಮಾಡೋದ್ರಿಂದ ಒಂದು ಸಮಸ್ಯೆಯನ್ನು ಕೊಟ್ಟು ಅವರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪರಿಹಾರಗಳನ್ನು ನೀಡೋದ್ರಿಂದ, ಆ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಎಲ್ಲ ವಿಚಾರಗಳನ್ನು ವಿದ್ಯಾರ್ಥಿಗೆ ನೀಡೋದ್ರಿಂದ ಅವನಲ್ಲಿ ಏನು ಬೆಳವಣಿಗೆ ಆಗುತ್ತೆ ಅಂದರೆ ಬಹುಮುಖ ಚಿಂತನೆ ಅಲ್ವಾ, ಬಹುಮುಖ ಚಿಂತನೆ ಮೂಡುತ್ತೆ, ಸೃಜನಾತ್ಮಕವಾಗಿ ಚಿಂತಿಸಲಿಕ್ಕೆ ಆರಂಭ ಮಾಡ್ತಾನೆ ಮಗು ಅಲ್ವಾ. ಒಂದು ಸಮಸ್ಯೆಗೆ ಪರ್ಟಿಕ್ಯುಲರ್ ಆಗಿರ್ತಕ್ಕಂತಹ ಪರಿಹಾರವನ್ನು ಕೊಡ್ತಾನೆ. ಇದು ಸಮಸ್ಯೆ ಪರಿಹಾರಕ್ಕೆ ಬಳಸ್ತಕ್ಕಂಥ ವಿಧಗಳು, ವಿವಿಧ ವಿಧಗಳು ಯಾವುವು ಅಂದರೆ ಅನಲೋಗಿ ಬಳಸ್ತಾರೆ ಅಲ್ವಾ. ಅನಲೋಗಿ ಅಂದರೆ ಅನಲೋಗಿ ಅಂದರೆ ನಾವು ಹೋಲಿಕೆ ಅಂತ ಕರಿತೀವಿ ಅಲ್ವಾ. ಎರಡು ವಸ್ತುಗಳನ್ನು ಹೋಲಿಕೆ ಮಾಡಿ ನೋಡಿ, ಎರಡು ವಸ್ತುಗಳನ್ನು ಹೋಲಿಕೆ ಎರಡು ವಸ್ತುಗಳ ಮಧ್ಯೆ ಹೋಲಿಕೆ ಮಾಡಿ ಅಲ್ವಾ ಬಳಕೆ ಮಾಡ್ತಕ್ಕಂಥ ವಿಚಾರಕ್ಕೆ ನಾವು ಅನಲೋಗಿ ಅಂತ ಕರಿತೀವಿ. ಇನ್ನು ನೆಕ್ಸ್ಟು ಬ್ರೈನ್ ಸ್ಟಾರ್ಮಿಂಗು. ಈ ಬ್ರೈನ್ ಸ್ಟಾರ್ಮಿಂಗನ್ನು ನಾವು ಬುದ್ಧಿಶಕ್ತಿ ಅಥವಾ ಸೃಜನಶೀಲ ತಂತ್ರ ಅಂತ ಕರಿತೀವಿ. ಯಾವುದನ್ನು? ಬ್ರೈನ್ ಸ್ಟಾರ್ಮಿಂಗನ್ನು. ಈ ಬ್ರೈನ್ ಸ್ಟಾರ್ಮಿಂಗನ್ನು ಈ ಬ್ರೈನ್ ಸ್ಟಾರ್ಮಿಂಗನ್ನು ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಮಕ್ಕಳಿಗೆ ಯಾವುದಾದ್ರೂ ಒಂದು ಸಮಸ್ಯೆ ಒದಗಿದಾಗ ಆ ಸಮಸ್ಯೆಗೆ ಹಲವಾರು ವೇದಿಂದ ನೋಡಿ, ಹಲವಾರು ವೇದಿಂದ ಅಥವಾ ಹಲವಾರು ದಾರಿಯಿಂದ ಯೋಚನೆ ಮಾಡಿ ಒಂದು ನಿರ್ದಿಷ್ಟವಾಗಿರ್ತಕ್ಕಂತಹ ಪರಿಹಾರವನ್ನು ಕಂಡುಕೊಳ್ತಾರೆ. ಅದಕ್ಕೆ ನಾವು ಬ್ರೈನ್ ಸ್ಟಾರ್ಮಿಂಗ್ ಅಂತ ಕರಿತೀವಿ. ನೆಕ್ಸ್ಟ್ ಹೈಪೋಥಿಸಿಸ್. ಹೈಪೋಥಿಸಿಸ್ ಅಂದರೆ ಪ್ರಾಕಲ್ಪನೆ ಅಂತ ಕರಿತೀವಿ ಕನ್ನಡದಲ್ಲಿ. ಸೊ ಪ್ರಾಕಲ್ಪನೆ ಅಂದರೆ ತನ್ನದೇ ಆಗಿರ್ತಕ್ಕಂತಹ ವಿಚಾರದಲ್ಲಿ ಥಿಂಕ್ ಮಾಡಿ ನೋಡಿ, ತನ್ನದೇ ಆಗಿರ್ತಕ್ಕಂಥ ವಿಚಾರದಲ್ಲಿ ಪ್ರಾಕಲ್ಪನೆ. ಕಲ್ಪನೆ ಅಂದರೆ ತಮ್ಮಷ್ಟಕ್ಕೆ ನಾವು ಅಮೂರ್ತವಾಗಿ ಅದರ ಬಗ್ಗೆ ಯೋಚನೆ ಮಾಡೋದು ಅಲ್ವಾ, ಪ್ರಾಕಲ್ಪನೆ. ಅದಕ್ಕೆ ನಾವು ಹೈಪೋಥಿಸಿಸ್ ಅಂತ ಕರಿತೀವಿ. ನೆಕ್ಸ್ಟ್ ನಾವು ಅದನ್ನು ಡಿಸ್ಕಸ್ ಮಾಡೋಣ. ನೆಕ್ಸ್ಟು ಟೆಸ್ಟಿಂಗ್ ಇರ್ಬೋದು. ಇದು ಲ್ಯಾ ಇದು ಕಂಟಿನ್ಯೂ ಇದೆ. ಲ್ಯಾಟ್ರಲ್ ಥಿಂಕಿಂಗ್ ಅಲ್ವಾ. ಲ್ಯಾಟ್ರಲ್ ಥಿಂಕಿಂಗ್ ಅಂದರೆ ಪಾರ್ಶ್ವ ಚಿಂತನೆ. ಪಾರ್ಶ್ವ ಅಂದರೆ ಈ ನಾವು ಒಂದು ಸಮಸ್ಯೆ ಬಂದಿದೆ ಅಥವಾ ಒಂದು ಸಮಸ್ಯೆಗೆ ನಾವು ಪರಿಹಾರ ಕಂಡುಕೊಳ್ಬೇಕಂದ್ರೆ ಒಂದೇ ದಾರಿಯಲ್ಲಿ ಹೋದರೆ ಯಾವತ್ತೂ ಒಂದು ಸಮಸ್ಯೆಗೆ ಪರಿಹಾರವನ್ನು ನಾವು ಕಂಡುಕೊಳ್ಳಿಕ್ಕಾಗಲ್ಲ. ಸೊ ಅದನ್ನು ಪಾರ್ಶ್ವ ಚಿಂತನೆ ಅಂತ ಕರಿತೀವಿ. ಲ್ಯಾಟರಲ್ ಅಂದರೆ ಈ ಈ ವೇಯನ್ನು ಬಿಟ್ಟು ಇನ್ನೊಂದು ವೇದಲ್ಲಿ ಯೋಚನೆ ಮಾಡೋದು ಅಲ್ವಾ. ಹಲವಾರು ವೇಯಲ್ಲಿ ಯೋಚನೆ ಮಾಡಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳೋದಕ್ಕೆ ನಾವು ಲ್ಯಾಟ್ರಲ್ ಥಿಂಕಿಂಗ್ ಅಂತ ಕರಿತೀವಿ. ಆ ಸಮಸ್ಯೆಯನ್ನು ಒಂದೇ ದಾರಿಯಲ್ಲಿ ನೋಡದೆ ಹಲವಾರು ದೃಷ್ಟಿಕೋನಗಳಿಂದ ನೋಡಿ ಆಲೋಚನೆ ಮಾಡಿ ಪರಿಹಾರವನ್ನು ಸೂಚಿಸುವುದಕ್ಕೆ ನಾವು ಲ್ಯಾಟ್ರಲ್ ಥಿಂಕಿಂಗ್ ಅಂತ ಕರಿತೀವಿ ಅಲ್ವಾ. ನೆಕ್ಸ್ಟ್ ನೋಡಿ, okay, this is all about today's class ಅಲ್ವಾ. ಯೋಜನಾ ಪದ್ಧತಿ, ಈ ಹ್ಯೂರಿಸ್ಟಿಕ್ ಮೆಥಡು, ನಿಗಮನ ಅಲ್ವಾ, ಅನುಗಮನ, ವಿದ್ಯಾರ್ಥಿ ಕೇಂದ್ರಿತ ವಿಧಾನಗಳಾಗಿವೆ ಇವೆಲ್ಲ, ಚರ್ಚಾ ಪದ್ಧತಿ, ಇವಿಷ್ಟು ವಿದ್ಯಾರ್ಥಿ ಕೇಂದ್ರಿತ ವಿಧಾನಗಳಾದರೆ, ನೆಕ್ಸ್ಟು ಶಿಕ್ಷಕ ಕೇಂದ್ರಿತ ವಿಧಾನ ಅಂತ ಬಂದಾಗ ನಾವು ಉಪನ್ಯಾಸ ಪದ್ಧತಿ. ಸೊ ಆ ಉಪನ್ಯಾಸ ಪದ್ಧತಿಯ ಸುಧಾರಿಸಲಿಕ್ಕೆ ಅಂತ ಬಂದಿರತಕ್ಕಂಥ ಇನ್ನೊಂದು ಪದ್ಧತಿ ಅಂದರೆ ಪ್ರಾತ್ಯಕ್ಷಿಕ ಬೋಧನಾ ಪದ್ಧತಿ ಅಲ್ವಾ. ಈ ಡೆಮಾನ್ಸ್ಟ್ರೇಷನ್ ಮೆಥಡ್ ಅಂತ ಕರಿತೀವಿ. ಇವು ಇವು ಶಿಕ್ಷಕ ವರ್ಸಸ್ ವಿದ್ಯಾರ್ಥಿಯ ಮಧ್ಯೆ ಇರ್ತಕ್ಕಂತಹ ಮೆಥಡ್ಸ್ ಆಫ್ ಟೀಚಿಂಗ್ ಆಗಿದೆ. ಸೊ ಇವು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಕೆ ಸೆಟ್ ಎಕ್ಸಾಮ್ಗೆ ಅಲ್ವಾ. This is all about today's class. If you anything queries regarding this class, please comment me. Comment box ಯಾವಾಗಲೂ ಆನ್ ಇರುತ್ತೆ. ಸೊ ಈ ಕ್ಲಾಸಸ್ ಚೆನ್ನಾಗಿ ಅನಿಸ್ತಾ ಇದ್ದರೂ ಸಹ ನೀವು ಕಮೆಂಟ್ ಮೂಲಕ ತಿಳಿಸ್ತಾ ಬರ್ರಿ, ನನಗಿನ್ನಷ್ಟು ಏನು ಹುಮ್ಮಸ್ಸಾಗುತ್ತೆ ನಿಮ್ಮ ಕಮೆಂಟ್ಸು ಮತ್ತು ನಿಮ್ಮ ಲೈಕ್ಸಿಂದ. ಓಕೆ, ಈ ಕ್ಲಾಸದ ಪಿ ಡಿ ಎಫ್ ನಿಮಗೆ ಬೇಕಿತ್ತು ಅಂದರೆ so learn English with Sujata Hatti ಅನ್ನೋ ಟೆಲಿಗ್ರಾಮ್ ಚಾನಲ್ ಇದೆ. ಸೊ ಅಲ್ಲಿ ಜಾಯ್ನ್ ಆಗಿ ಈ ಪಿ ಡಿ ಎಫನ್ನು ನಾನೀಗ ಅಲ್ಲಿ ಶೇರ್ ಮಾಡಿರ್ತೀನಿ. Okay, thank you so much.